ಬೆಳಗಾವಿ ಪಾಲಿಟಿಕ್ಸ್ನಲ್ಲಿ ಸತೀಶ್ V/s Lakshman Savadi fight ನಡೀತಾ ಇದೆ. ಅವರಿಬ್ಬರು ಮಧ್ಯೆ ಕೂಡ ಲೋಕಸಭೆ ಎಲೆಕ್ಷನ್ ಬೆನ್ನಲ್ಲಿ ಶುರುವಾಗಿದೆ ಒಂದು ರೀತಿಯಾದಂತಹ ಸಮರ. ಸಚಿವ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದ ಸವದಿಗೆ ಸತೀಶ್ ಜಾರಕಿಹೊಳಿ ಅವರು ಬ್ರೇಕ್ ಹಾಕಿದ್ದಾರೆ. ಅಥಣಿಯ ಲೀಡ್ ವಿಚಾರವೇ ಈಗ ಸವದಿ ಮತ್ತು ಜಾರಕಿಹೊಳಿ ಅಸ್ತ್ರವಾಗಿತ್ತು. ಲಕ್ಷ್ಮಣ್ ಸವದಿ ಕ್ಷೇತ್ರದಲ್ಲಿ ಬಿಜೆಪಿಗೆ 7,000 ಲೀಡ್ ಕೂಡ ಸಿಕ್ಕಿದೆ. ಅಸೆಂಬ್ಲಿ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ 70,000 ಲೀಡ್ ಅನ್ನ ಪಡೆದಿತ್ತು. ಚಿಕ್ಕೋಡಿ ಲೋಕಸಭೆ ಕ್ಷೇತ್ರದಲ್ಲಿ ಸತೀಶ್ ಜಾರಕಿಹೊಳಿ ಪುತ್ರಿ ನಿಂತಿದ್ರು. ಅಥಣಿಯಲ್ಲಿ ಲೀಡ್ ಸಿಗದೇ ಇರೋದಕ್ಕೆ ಒಂದು ರೀತಿಯಾದಂತಹ ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಸತೀಶ್ ಜಾರಕಿಹೊಳಿ ಅವರು. ಪುತ್ರಿ ಪ್ರಿಯಾಂಕಾ ಗೆದ್ರು ಕೂಡ ಸಚಿವ ಸತೀಶ್ ಜಾರಕಿಹೊಳಿಗೆ ಒಂದು ರೀತಿಯಾದಂತಹ ಬೇಸರ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಲೋಕಸಭೆ ಎಲೆಕ್ಷನ್ ನಂತರ ಸವದಿಗೆ ಮಂತ್ರಿಯ ಭರವಸೆಯನ್ನ ಕಾಂಗ್ರೆಸ್ ಕೂಡ ನೀಡಿತ್ತು. ಸವದಿ ಮಂತ್ರಿ ಚಾನ್ಸ್ ನೀಡಿದರೆ ಬೆಳಗಾವಿಯಲ್ಲಿ ಮೂರನೇ ಶಕ್ತಿ ಕೇಂದ್ರ ಸೃಷ್ಟಿಯಾಗುತ್ತೆ. ಈಗಾಗಲೇ ಜಿಲ್ಲೆಯಿಂದ ಸತೀಶ್ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಬ್ಬರು ಕೂಡ ಸಚಿವರಾಗಿದ್ದಾರೆ. ಸವದಿಗೆ ಅವಕಾಶ ಕೊಡಲು ಯಾರಾದ್ರೂ ಒಬ್ರು ರಾಜೀನಾಮೆ ಕೊಡಬೇಕಾಗುತ್ತೆ. ಇದರಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಈ ಕುರಿತು ಚಿಂತನೆಯನ್ನ ನಡೆಸ್ತಾ ಇದೆ. ಅಥಣಿ ಕ್ಷೇತ್ರದ ಲೀಡ್ ವಿಚಾರ ಪ್ರಸ್ತಾಪಿಸಿ ಸತೀಶ್ ಈಗಾಗಲೇ ಬೇಸರವನ್ನ ಜಾರಕಿಹೊಳಿ ಅವರು ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಲಕ್ಷ್ಮಣ್ ಸವದಿಗೆ ಸಚಿವ ಸ್ಥಾನ ನೀಡಿದ್ರೆ ಮತ್ತೊಂದು ಪವರ್ ಸೆಂಟರ್ ಸೃಷ್ಟಿಯಾಗುತ್ತೆ. ಇದನ್ನ ತಪ್ಪಿಸಲು ಅಥಣಿ ಲೀಡ್ ಅಸ್ತ್ರ ಬಿಟ್ಟಿದ್ದಾರೆ ಈಗಾಗಲೇ ಸಚಿವ ಸತೀಶ್ ಜಾರಕಿಹೊಳಿ ಅವರು.